ಬಂಧುಗಳೇ ನಮಸ್ಕಾರ, ಹೇಗಿದ್ದೀರಿ ಎಲ್ಲರೂ? ಬಂಧುಗಳೇ, UPSC ಪರೀಕ್ಷೆಯನ್ನ ಬರೀಬೇಕು, IAS ಅಧಿಕಾರಿ ಆಗಬೇಕು, IPS ಅಧಿಕಾರಿ ಆಗಬೇಕು, ಈ ದೇಶದ ಸೇವೆ ಮಾಡಬೇಕು ಅನ್ನೋದು ಅದೆಷ್ಟೋ ಯುವ ಜನರ ಕನಸು. ಒಂದಷ್ಟು ಮಂದಿ ಶ್ರಮ ಹಾಕಿ ಸಕ್ಸಸ್ ಆಗ್ತಾರೆ, ಇನ್ನೊಂದಷ್ಟು ಮಂದಿಗೆ ಯಶಸ್ಸನ್ನು ಗಳಿಸೋಕೆ ಸಾಧ್ಯ ಆಗೋದಿಲ್ಲ. ಹಣ ಇದ್ದ ಮಾತ್ರಕ್ಕೆ UPSC ಪರೀಕ್ಷೆಯನ್ನ ಪಾಸ್ ಮಾಡಬಹುದು, IAS IPS ಆಗಬಹುದು ಅನ್ನೋದು ಅಷ್ಟು ಸುಲಭ ಅಲ್ಲ. ಅಥವಾ ಏನೂ ಇಲ್ಲ, ತೀರಾ ಬಡತನದಲ್ಲಿ ಇದ್ದಾರೆ ಅಂದ ಮಾತ್ರಕ್ಕೆ ಅವ್ರು ಸಕ್ಸಸ್ ಆಗೋದಕ್ಕೆ ಸಾಧ್ಯವೇ ಆಗೋದಿಲ್ಲ ಅಂತ ಹೇಳೋದಕ್ಕಾಗೋದಿಲ್ಲ. ಅದೇ UPSC ಪರೀಕ್ಷೆಯ ವಿಶೇಷತೆ. ಸಾಕಷ್ಟು ಸ್ಫೂರ್ತಿದಾಯಕವಾದಂಥ ಕಥೆಯನ್ನ ನಾವು ಕೇಳ್ತಾನೆ ಇರ್ತೀವಿ. ಈ ಹಿಂದೆಯೂ ಕೂಡ ಒಂದಷ್ಟು ಜನರ ಸ್ಫೂರ್ತಿದಾಯಕವಾದಂಥ ಕಥೆಯನ್ನ ನಿಮ್ಮ ಮುಂದೆ ಇಟ್ಟಿದ್ದೆ. ಇವತ್ತು ಸ್ವಲ್ಪ ವಿಭಿನ್ನವಾಗಿರುವಂಥ, ಇಂಟ್ರೆಸ್ಟಿಂಗ್ ಆಗಿರುವಂತಹ UPSC ಪರೀಕ್ಷೆಯನ್ನ ಬರೆದು ಅದರಲ್ಲಿ ಪಾಸಾಗಿ IPS ಅಧಿಕಾರಿಯಾಗಿರುವಂತಹ ಓರ್ವ ಮಹಿಳಾ IPS ಅಧಿಕಾರಿಯ ಸ್ಟೋರಿಯನ್ನ ನಿಮ್ಮ ಮುಂದೆ ತರ್ತಾ ಇದ್ದೇನೆ. ಈ ಸ್ಟೋರಿಯಲ್ಲಿ ಇಂಟ್ರೆಸ್ಟಿಂಗ್ ವಿಚಾರ ಏನಪ್ಪಾ ಅಂದ್ರೆ, ಇವರು ಬಾಲಿವುಡ್ ನಟಿ. ಆರಂಭದಲ್ಲಿ ಒಂದಷ್ಟು ರಂಗ ತಂಡಗಳಲ್ಲಿ ಕಾಣಿಸ್ಕೊಂಡು ರಂಗಭೂಮಿಯಲ್ಲಿ ಕೆಲಸ ಮಾಡಿ ಬಾಲಿವುಡ್ನಲ್ಲಿ ಎಂಟ್ರಿ ಕೊಟ್ಟು ಅಲ್ಲೂ ಕೂಡ ನಟನೆಯನ್ನ ಮಾಡಿ, ಆದರೆ ಅದಾದ ಬಳಿಕ IPS ಅಧಿಕಾರಿಯಾಗಿರುವಂಥ ರೋಚಕವಾದಂಥ ಕತೆ. ಆ ವಿಚಾರವನ್ನು ನಿಮ್ಮ ಮುಂದೆ ಇಡ್ತಾ ಹೋಗ್ತೀನಿ, ಕೇಳಿ. ಬಂಧುಗಳೇ, ಇವರ ಹೆಸರು simala prasad ಅಂತ. ಮೂಲತಃ ಮಧ್ಯಪ್ರದೇಶದ ಭೋಪಾಲ್ ಭಾಗದವರು. ಇವರ ತಂದೆ ಹೆಸರಾಂತ IAS ಅಧಿಕಾರಿಯಾಗಿರುವಂಥ ಭಾಗೀರಥ್ ಪ್ರಸಾದ್ ಅಂತ ಹೇಳಿ ಬಹಳ ಫೇಮಸ್ ಆದಂಥವ್ರು. ಭಾಗೀರಥ್ ಪ್ರಸಾದ್ IAS ಅಧಿಕಾರಿಯಾಗಿ ಬಹಳ ದೊಡ್ಡ ಮಟ್ಟಿಗೆ ಹೆಸರನ್ನ ಮಾಡಿದಂಥವ್ರು ಒಳ್ಳೊಳ್ಳೆ ಕೆಲಸದ ಮೂಲಕ. ಇವರ ತಾಯಿ ಪ್ರಸಿದ್ಧ ಲೇಖಕಿ ಆಗಿರುವಂಥ ಮೆಹರುನಿಸಾ ಪರ್ವೇಜ್ ಅಂತ ಹೇಳಿ. ತಂದೆ ತಾಯಿ ಇಬ್ಬರು ಕೂಡ ಒಳ್ಳೊಳ್ಳೆ ರೀತಿಯಲ್ಲಿ ಹೆಸರನ್ನ ಮಾಡಿದಂಥವ್ರು ತಮ್ಮದೇ ಆದಂಥ ಕ್ಷೇತ್ರದಲ್ಲಿ. ಇನ್ನು simala prasad ಆರಂಭದ ದಿನಗಳಿಂದಲೂ ಕೂಡ ಈ ನೃತ್ಯ, ನಟನೆ ಅಥವಾ ಈ ರೀತಿಯಾದಂತಹ ಕಲೆಯ ಕಡೆಗೆ ವಿಶೇಷವಾದಂಥ ಆಸಕ್ತಿ. ಹೀಗಾಗಿ ಬಾಲ್ಯದಿಂದಲೇ ಕೂಡ ಈ ನೃತ್ಯದ ಕಡೆಗೆ, ನಟನೆ ಕಡೆಗೆ ವಿಶೇಷವಾದಂಥ ಆಸಕ್ತಿಯನ್ನ ಇಟ್ಕೊಂಡು ಅದರಲ್ಲೇ ಮುನ್ನಡೀತಾ ಇದ್ರು. ಮತ್ತೊಂದು ಕಡೆಯಿಂದ ಎಜುಕೇಶನ್ ಕಡೆಗೂ ಕೂಡ ಗಮನವನ್ನ ಹರಿಸ್ತಾ ಇದ್ರು. ಸಮಾಜಶಾಸ್ತ್ರದಲ್ಲಿ ಸ್ನಾತಕೋತ್ತರ ಪದವಿಯನ್ನ ಪಡ್ಕೊಳ್ತಾರೆ. ಅದಾದ ಬಳಿಕ ಅವರ ತಂದೆ ಕನಸನ್ನ ಕಂಡಿದ್ರು, ನನ್ನ ಮಗಳು ಕೂಡ ದೇಶ ಸೇವೆಯನ್ನ ಮಾಡಬೇಕು, ಸಿವಿಲ್ ಸರ್ವಿಸ್ ಎಕ್ಸಾಮ್ ಅನ್ನ ಬರೀಬೇಕು ಅಂತ ಹೇಳಿ. ಆದ್ರೆ simala prasadಗೆ ಅದು ಯಾಕೋ ಏನೋ ಆ ಕಡೆಗೆ ಆಸಕ್ತಿ ಬರಲೇ ಇಲ್ಲ. ಅವರು ತಮ್ಮಂತಾವು ರಂಗಭೂಮಿಯಲ್ಲಿ ತೊಡಗಿಸ್ಕೊಳ್ತಾರೆ. ನಾಟಕ ಅಥವಾ ಈ ರಂಗ ತಂಡಗಳು ಎಲ್ಲೆಲ್ಲಿ ಓಡಾಡ್ತವೆ ಆ ರೀತಿಯಾಗಿ ಇವರು ಕೂಡ ಓಡಾಡೋದಕ್ಕೆ ಶುರು ಮಾಡ್ಕೊಳ್ತಾರೆ. ಅದಾದ ಬಳಿಕ ಬಾಲಿವುಡ್ ಇಂಡಸ್ಟ್ರಿಗೂ ಕೂಡ ಎಂಟ್ರಿ ಕೊಡ್ತಾರೆ. ಒಂದಷ್ಟು ಸಿನಿಮಾದಲ್ಲಿ ಚಿಕ್ಕ ಪುಟ್ಟ ಪಾತ್ರದಲ್ಲಿ ಕಾಣಿಸ್ಕೊಳ್ತಾರೆ. ಅದಾದ ಬಳಿಕವೂ ಕೂಡ ಒಳ್ಳೊಳ್ಳೆ ಪಾತ್ರಗಳು ಕೂಡ ಇವ್ರನ್ನ ಹುಡ್ಕೊಂಡು ಬರುತ್ತೆ. ಪ್ರಮುಖವಾಗಿ ಆಲಿಫ್ ಮತ್ತೆ ನಕಾಶ್ ಎನ್ನುವಂಥ ಸಿನಿಮಾ ಬಹಳ ದೊಡ್ಡ ಮಟ್ಟಿಗೆ ಹೆಸರನ್ನು ತಂದು ಕೊಡುತ್ತೆ. ಆದರೆ ಎರಡು ಸಿನಿಮಾಗಳು ಕೂಡ IPS ಅಧಿಕಾರಿ ಆದ ನಂತರ ಬಂದಂಥ ಸಿನಿಮಾಗಳು. ಆಲಿಫ್ ಸಿನಿಮಾದಲ್ಲಿ ಶಮಿ ಎನ್ನುವಂಥ ಪಾತ್ರ, ಹಾಗೆ ನಕಾಶ್ ಎನ್ನುವಂಥ ಸಿನಿಮಾದಲ್ಲಿ ಪತ್ರಕರ್ತೆಯ ಪಾತ್ರ ಬಹಳ ದೊಡ್ಡ ಮಟ್ಟಿಗೆ ಇವರಿಗೆ ಹೆಸರನ್ನು ತಂದು ಕೊಡುತ್ತೆ. ಅದಕ್ಕೂ ಮುನ್ನವೂ ಕೂಡ ಇವರಿಗೆ ಬಾಲಿವುಡ್ನಲ್ಲಿ ಒಂದು ಗಟ್ಟಿ ನೆಲೆ ಸಿಕ್ಕಿತ್ತು, ಒಳ್ಳೊಳ್ಳೆ ಅವಕಾಶಗಳು ಕೂಡ ಬರ್ತಾ ಇತ್ತು. ಹೀಗಿರುವಾಗ simala prasad ಯೋಚನೆ ಮಾಡ್ತಾರೆ, ನಾನು ಬಾಲಿವುಡ್ ನಟಿಯಾದ್ರೆ ಕೇವಲ ಹೆಸರನ್ನ ಗಳಿಸಬಹುದು, ಒಂದಷ್ಟು ಸಿನಿಮಾಗಳಲ್ಲಿ ಅಭಿನಯ ಮಾಡಿಕೊಂಡು ಮುಂದೆ ಹೋಗಬಹುದು, ಆದರೆ ನನ್ನ ದೇಶಕ್ಕೆ ನಾನು ಏನು ಕೊಡುಗೆ ಕೊಟ್ಟ ಹಾಗಾಗತ್ತೆ? ನಾನು ಕೇವಲ ನಟನೆಯನ್ನು ಮಾಡ್ತಿರ್ತೀನಿ, ಜನಪ್ರಿಯತೆಯನ್ನು ಗಳಿಸ್ತಿರ್ತೀನಿ, ಹಣ ಮಾಡ್ತಾ ಇರ್ತೀನಿ, ಅದೆಲ್ಲವೂ ಕೂಡ ಓಕೆ, ನನಗೆ ಅದ್ಭುತವಾದಂಥ ಅವಕಾಶವೂ ಕೂಡ ಸಿಗಬಹುದು. ಆದರೆ ಕೇವಲ ಆ ಅವಕಾಶವನ್ನು ಪಡ್ಕೊಂಡು ಹಣವನ್ನು ಮಾಡಿ ನಾನಿನ್ನೇನು ಮಾಡೋದಕ್ಕೆ ಸಾಧ್ಯ ಆಗತ್ತೆ? ನನ್ನ ತಂದೆ ಒಂದು ಹಂತಕ್ಕೆ ಆಸ್ತಿ ಎಲ್ಲವನ್ನೂ ಕೂಡ ಸಂಪಾದನೆ ಮಾಡಿದ್ದಾರೆ. ತಂದೆ ತಾಯಿ ಕೂಡ ಒಳ್ಳೊಳ್ಳೆ ಕ್ಷೇತ್ರದಲ್ಲಿ ಇದ್ದಂಥವರು, ಅವರಿಬ್ಬರು ಕೂಡ ಜನಪ್ರಿಯರೇ. ಹೀಗಾಗಿ ನಾನು ಕೇವಲ ಜನಪ್ರಿಯತೆ ಹಣದ ಹಿಂದೆ ಹೋದರೆ ನನ್ನ ಬದುಕು ವ್ಯರ್ಥ ಎನ್ನುವ ರೀತಿಯಲ್ಲಿ ಯೋಚನೆ ಮಾಡ್ತಾರೆ. ನಾನು ಏನಾದರೂ ನಾಗರಿಕ ಸೇವಾ ಪರೀಕ್ಷೆಯನ್ನು ಬರೆದ್ರೆ ನಾನು ಅಂದ್ಕೊಂಡಿದ್ದನ್ನು ಸಾಧನೆ ಮಾಡೋದಕ್ಕೆ ಸಾಧ್ಯ ಅಂತ ಅಂದ್ಕೊಳ್ತಾರೆ. ಇದ್ದಕ್ಕಿದ್ದ ಹಾಗೆ ನಟನೆಗೆ ಗುಡ್ ಬೈ ಹೇಳ್ತಾರೆ. ಒಳ್ಳೆ ಅವಕಾಶ ಇದ್ದಂಥ ಸಂದರ್ಭದಲ್ಲೂ ಕೂಡ ನಟನೆಗೆ ಗುಡ್ ಬೈ ಹೇಳಿದಂಥ simala prasad UPSC ಪರೀಕ್ಷೆ ಬರೆಯೋದಕ್ಕೆ ನಿರ್ಧಾರ ಮಾಡ್ತಾರೆ. simala prasad UPSC ಪರೀಕ್ಷೆ ಪಾಸ್ ಮಾಡಿದ್ ಯಾಕೆ ಆ ಸಂದರ್ಭದಲ್ಲಿ ಬಹಳ ದೊಡ್ಡ ಮಟ್ಟಿಗೆ ಸದ್ದು ಮಾಡಿತ್ತು ಅಂದ್ರೆ, ನಿಮ್ಮೆಲ್ಲರಿಗೂ ಕೂಡ ಗೊತ್ತಿರುವ ಹಾಗೆ UPSC ಪರೀಕ್ಷೆಯನ್ನು ಬರೆಯುವಂಥವ್ರು ಒಳ್ಳೊಳ್ಳೆ ಸಂಸ್ಥೆಗಳಲ್ಲಿ ಕೋಚಿಂಗ್ ಅನ್ನ ಪಡ್ಕೊಳ್ತಾರೆ. ಕೋಚಿಂಗ್ ಇಲ್ಲದೆ UPSC ಪರೀಕ್ಷೆ ಬರೆಯೋದಕ್ಕೆ ಸಾಧ್ಯವೇ ಆಗೋದಿಲ್ಲ ಎನ್ನುವಂಥ ಮಾತು ಕೂಡ ಇದೆ. ಆದರೆ simala prasad ನಿರ್ಧಾರ ಮಾಡ್ತಾರೆ, ನಾನು ಯಾವುದೇ ಕಾರಣಕ್ಕೂ ಕೋಚಿಂಗ್ ಪಡೆಯೋದಿಲ್ಲ, ಸ್ವಯಂ ಆಗಿ ನಾನು ಓದ್ತೀನಿ ಅಂತ ಹೇಳಿ ಅದೇ ಪ್ರಕಾರವಾಗಿ ಯಾವುದೇ ಕೋಚಿಂಗ್ ಪಡೆಯದೆ ಮೊದಲ ಅಟೆಂಪ್ಟ್ನಲ್ಲೇ, ಮೊದಲ ಅಟೆಂಪ್ಟ್ ಅಂದ್ರೆ ಅದು ಸಾಮಾನ್ಯ ವಿಚಾರ ಅಲ್ಲ, ಮೊದಲ ಅಟೆಂಪ್ಟ್ನಲ್ಲೇ 2010ರಲ್ಲಿ UPSC ಪರೀಕ್ಷೆನ ಕ್ರ್ಯಾಕ್ ಮಾಡಿ, ಅಂದ್ರೆ UPSC ಪರೀಕ್ಷೆನ ಪಾಸ್ ಆಗಿ IPS ಅಧಿಕಾರಿ ಆಗ್ತಾರೆ simala prasad. ಈ ಮೂಲಕ ಬಾಲಿವುಡ್ ನಟಿ ಆಗಿದಂತಹ ಓರ್ವ ನಟಿ ಸೀದಾ UPSC ಪರೀಕ್ಷೆಯನ್ನ ಬರೆದು ನಾಗರಿಕ ಸೇವೆಯಲ್ಲಿ ತಮ್ಮನ್ನ ತಾವು ತೊಡಗಿಸ್ಕೊಳ್ತಾರೆ. ಅದಾದ ಬಳಿಕ simala prasad ಬಹಳ ದೊಡ್ಡ ಮಟ್ಟಿಗೆ ಹೆಸರು ಮಾಡ್ತಾರೆ. ಪ್ರಮುಖವಾಗಿ ಮಧ್ಯಪ್ರದೇಶದ ಬೆತುಲ್ ಎನ್ನುವಂಥ ಭಾಗಕ್ಕೆ SP ಆಗಿ ಬಂದಂತಹ ಸಂದರ್ಭದಲ್ಲಿ simala prasad ಹೆಸರು ಬಹಳ ದೊಡ್ಡ ಮಟ್ಟಿಗೆ ಸದ್ದು ಮಾಡುತ್ತೆ. ಅದಕ್ಕೆ ಪ್ರಮುಖವಾದಂಥ ಕಾರಣ ಅಂದ್ರೆ, ನಾವು ತುಂಬಾ ಸಂದರ್ಭ ನೋಡ್ತಾ ಇರ್ತೇವೆ, ಈ ರಾಜಕಾರಣಿಗಳು IAS ಮತ್ತೆ IPS ಅಧಿಕಾರಿಗಳನ್ನ ಯಾವ ರೀತಿಯಾಗಿ ಟ್ರೀಟ್ ಮಾಡ್ತಾರೆ, ತಮಗೆ ಒಂದು ರೀತಿಯಲ್ಲಿ ಅವರು ಶರಣಾಗುವ ರೀತಿಯಲ್ಲಿ ನೋಡ್ಕೊಳ್ತಾರೆ ಅಂತ ಹೇಳಿ. ಆದರೆ simala prasad ಯಾರಿಗೂ ಕೂಡ ಕೇರ್ ಮಾಡ್ತಾ ಇರಲಿಲ್ಲ, ಯಾವ ರಾಜಕಾರಣಿಗಳ ಮಾತಿಗೂ ಕೂಡ ಸೊಪ್ಪು ಹಾಕ್ತಾ ಇರಲಿಲ್ಲ. ಈ ಮೂಲಕ ದಕ್ಷ ಅಧಿಕಾರಿ ಇರುವ ರೀತಿಯಲ್ಲಿ simala prasad ಹೆಸರನ್ನ ಮಾಡ್ತಾರೆ. ಅದಕ್ಕೂ ಮಿಗಿಲಾಗಿ ಅವರು ತಮ್ಮ ಕಾರ್ಯವ್ಯಾಪ್ತಿಯಲ್ಲಿ ಎಷ್ಟು ಬಡವರಿಗೆ ಸಹಾಯ ಮಾಡೋದಕ್ಕೆ ಸಾಧ್ಯ ಆಗುತ್ತೋ ಅಂತಹ ಕೆಲಸವನ್ನ ಮಾಡ್ತಾ ಇದ್ರು. ಪ್ರಮುಖವಾಗಿ ಬೆತುಲ್ ಭಾಗದಲ್ಲಿ ಒಂದಷ್ಟು ಕುಗ್ರಾಮಗಳು ಅಂತ ಏನು ಕರಿತೀವಿ, ಅಂತಹ ಕುಗ್ರಾಮಗಳಿಗೆ ಭೇಟಿ ಕೊಡ್ತಾ ಇದ್ರು. ಅಲ್ಲಿ ಏನಾದರೂ ಕಾನೂನು ರೀತಿಯಲ್ಲಿ ಸಮಸ್ಯೆ ಆಗಿದ್ರೆ ಅಥವಾ ಏನಾದರೂ ಬೇರೆ ರೀತಿಯಲ್ಲಿ ಅವರಿಗೆ ಏನಾದರೂ ಸಮಸ್ಯೆ ಆಗ್ತಾ ಇದ್ರೆ ಅದನ್ನ ಅವರಿಂದಲೇ ಖುದ್ದಾಗಿ ತಿಳ್ಕೊಂಡು ಬಗೆಹರಿಸುವಂತ ಕೆಲಸವನ್ನ ಮಾಡ್ತಾ ಇದ್ರು. ಅದರಲ್ಲೂ ಕೂಡ ಬಹಳ ವಿಶೇಷವಾಗಿ ಇವರು ಹೆಸರು ಮಾಡಿದ್ದು ಬಹುತೇಕ ಸಂದರ್ಭದಲ್ಲಿ ಮಾರುವೇಷದಲ್ಲಿ ಹೋಗ್ತಾ ಇದ್ರು. ಮಾರುವೇಷ ಅಂದ್ರೆ ಏನೋ ವೇಷವನ್ನ ಬದಲಿಸಿಕೊಂಡು ಅಂತಲ್ಲ, ಆದರೆ ಪೊಲೀಸ್ ಯೂನಿಫಾರ್ಮ್ನಲ್ಲಿ ಹೋಗ್ತಾ ಇರಲಿಲ್ಲ. ಜೊತೆಗೆ ಆ ಭಾಗದಲ್ಲಿ ಮಾಧ್ಯಮಗಳಲ್ಲಿ ಇವರ ಫೋಟೋ ಪದೇ ಪದೇ ಬರ್ತಿದ್ದಂಥ ಕಾರಣಕ್ಕಾಗಿ ಬಹುತೇಕರಿಗೆ ಗೊತ್ತಿತ್ತು SP ಅಂತೇಳಿ. ಹೀಗಾಗಿ ಸ್ವಲ್ಪ ಮಟ್ಟಿಗೆ ತಮ್ಮ ಇದನ್ನು ಬದಲಿಸಿಕೊಂಡು ಒಂದಷ್ಟು ಕುಗ್ರಾಮಗಳಿಗೆ ಭೇಟಿ ಕೊಟ್ಟು ಅವರ ಕಷ್ಟ ಸುಖ ಏನು ಅಂತ ಆಲಿಸಿ ಅದನ್ನು ಬಗೆಹರಿಸೋದಕ್ಕೆ ಪ್ರಯತ್ನ ಪಡ್ತಾ ಇದ್ರು. ಈ ಮೂಲಕ ಆ ಭಾಗದಲ್ಲಿ ಬಹಳ ದೊಡ್ಡ ಮಟ್ಟಿಗೆ ಹೆಸರನ್ನ ಮಾಡಿದಂಥವರು simala prasad. ಒಟ್ಟಾರೆಯಾಗಿ ಬಾಲಿವುಡ್ನಲ್ಲಿ ಅದ್ಭುತವಾದಂಥ ಅವಕಾಶಗಳಿದ್ರೂ ಕೂಡ ನಾನು ದೇಶಕ್ಕೋಸ್ಕರ ಏನಾದರೂ ಮಾಡಬೇಕು ಅಂತ ಹೇಳಿ IPS ಅಧಿಕಾರಿಯಾಗಿ ಅದೇ ಪ್ರಕಾರವಾಗಿ ಇದೀಗ ಸೇವೆ ಮಾಡ್ತಿರುವಂಥ simala prasadಗೆ ಹ್ಯಾಟ್ಸ್ ಆಫ್ ಹೇಳಲೇಬೇಕು. ಬಂಧುಗಳೇ, ನಿಮಗೆ ಏನನ್ಸುತ್ತೆ ಕಮೆಂಟ್ ಮಾಡಿ ತಿಳಿಸಿ. ನಿಮ್ಮ ಅಭಿಪ್ರಾಯ ಬಹಳ ಮುಖ್ಯ. ಧನ್ಯವಾದ ವಿಡಿಯೋ ನೋಡಿದ್ದಕ್ಕಾಗಿ.